Hi friends, welcome back to my channel. ನಾನು ದಿವ್ಯಾ. ಇವತ್ತು ಗಿಣ್ಣುನ ನಾವು ಆಲ್ಮೋಸ್ಟ್ ಒಲೆಯಲ್ಲಿ ಅಥವಾ ಗ್ಯಾಸಲ್ಲಿ ಬೇರೆ ಬೇರೆ ಪಾತ್ರೆಗಳಲ್ಲಿ ಇಟ್ಟು ನೋಡಿದ್ದೀವಿ. ಇವತ್ತು ನಾನು ಕುಕ್ಕರ್ನಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬನ್ನಿ, ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು 1 ಲೀಟರ್ ಆಗುವಷ್ಟು ಗಿಣ್ಣು ಹಾಲನ್ನು ತೊಗೊಂಡಿದ್ದೀನಿ. ಸೊ ಇದು ಒಂದು 3 ಟು 4 ಡೇಸ್ ಆಗಿದ್ದಂತಹ, ಕರು ಹಾಕಿ 3 ಟು 4 ಡೇಸ್ ಆಗಿದ್ದಂತಹ ಗಿಣ್ಣು ಹಾಲು ಹಳ್ಳೀಲಿ ಸಿಕ್ಕಿದ್ದು. ಸಿಟಿಲಾದರೆ ಇದರದ್ದೇ ಪೌಡರೇ ಸಿಗುತ್ತೆ. ಸೊ ನಾವು ಅದನ್ನೇ ಯೂಸ್ ಮಾಡ್ಕೋಬಹುದು. ಸೊ ಇದಕ್ಕೆ 1 ಲೀಟರ್ಗೆ ಒಂದು ಬೌಲಷ್ಟು ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೆಲ್ಲ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೋಬಹುದು. ಸಿಹಿ ನಿಮಗೆ ಇಷ್ಟ ಬಂದಷ್ಟು. ಈ ರೀತಿ ಕೈಯಿಂದನೇ ಇದನ್ನು ಪುಡಿ ಮಾಡಿಕೊಂಡು ಹಾಲಿನಲ್ಲಿ ಕರಗಿಸ್ಕೊಳ್ಳಿ. ಇದ್ರ ಬದಲಾಗಿ ನೀವು ನೀರು ಹಾಕಿಬಿಟ್ಟು ಒಲೆಯಲ್ಲಿ ಮೊದಲು ಬೆಲ್ಲನ ಕರಗಿಸ್ಕೊಂಡ್ಬಿಟ್ಟು ಇದಕ್ಕೆ ಹಾಕೋತೀನಿ ಅಂತ ಹಾಕೋ ತಪ್ಪನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. Because ಹಾಲು ತಣ್ಣಗಿರ್ತಾನೆ ನೀವು ಬಿಸಿಯಾಗಿರುವಂತಹ ಬೆಲ್ಲನ ಹಾಕಿಬಿಟ್ರೆ ಫುಲ್ ಒಡೆದ ಹಾಗೆ ಬಂದುಬಿಡುತ್ತೆ. ಗಿಣ್ಣು ಆ ಥರ ಬಂದರೆ ಚೆನ್ನಾಗಿರೋದಿಲ್ಲ, ಅಷ್ಟೊಂದು ಟೇಸ್ಟಿ ಆಗಿರೋದಿಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಕೈಯಿಂದನೇ ಮೊದಲು ನೀವು ಕರಗಿಸ್ಕೊಳ್ಳಿ ಬೆಲ್ಲನ ಚೆನ್ನಾಗಿ. ಬೆಲ್ಲ ಚೆನ್ನಾಗಿ ಕರಗಿದೆ, ನೋಡ್ತಿರಬಹುದು. ಈ ರೀತಿನೇ ನಾನು 5 ಟು 10 ಮಿನಿಟ್ಸ್ ಕೈಯಿಂದನೇ ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ ಬೆಲ್ಲನ ಹಾಲಿನಲ್ಲಿ. ಸೊ ಇದಾಗಿದ ತಕ್ಷಣ ಬೆಲ್ಲನ ಕರಗಿಸ್ಕೊಂಡ ನಂತರ ನೀವು ಶೋಧಿಸ್ಕೊಳ್ಳಿ. ಮೊದಲೇ ಶೋಧಿಸ್ಕೊಂಡು ಆಮೇಲೆ ಬೆಲ್ಲನ ಕರಗಿಸ್ಕೋಬೇಡಿ. Because ಒಂದು ಏನಾದರೂ ಕಡ್ಡಿ ಕಸಗಳು ಇರುತ್ತಲ್ವ, ಬೆಲ್ಲದಲ್ಲೂ ಇರುತ್ತೆ ಅಥವಾ ಹಾಲಿನಲ್ಲೂ ಬಿದ್ದಿರಬಹುದು. ಸೊ ಹಾಗಾಗಿ ಇನ್ನೊಂದು ಪುಟ್ಟ ಪ್ಯಾನ್ಗೆ ನಾನು ಇದಿಷ್ಟನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ತಗೊಂಡಿರುವಂತಹ ಪಾತ್ರೆ ಹಾಲಿನ ಪ್ರಮಾಣಕ್ಕಿಂತ 2 ಪಟ್ಟು ದೊಡ್ಡದಾಗಿರಬೇಕು. Because ಎಲ್ಲಾದರೂ ನೀವು ಉಕ್ಕುವಂಥ ಸಂದರ್ಭ ಬರಬಹುದು. ಹಾಗಾಗಿ ಇಲ್ಲಿ 7 ಲೀಟರ್ ಅಷ್ಟು ದೊಡ್ಡ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ದೊಡ್ಡ ಸೈಜ್ನ ಕುಕ್ಕರ್ನ ತೊಗೊಳ್ಳಿ. ಇದ್ರ ಒಳಗಡೆನೇ ಆಲ್ರೆಡಿ ಈ ಥರ ಪ್ಲೇಟ್ ಬಂದಿತ್ತು. ಇಲ್ಲ ಅಂದರೆ ನೀವೇ ಒಂದು ಚಿಕ್ಕ ಪ್ಲೇಟ್ನ ಇನ್ಸರ್ಟ್ ಮಾಡ್ಕೊಂಬಿಡಿ. ಹಾಲನ್ನು ಏನು ಶೋಧಿಸಿ ಇಟ್ಕೊಂಡಿದ್ದೀವಲ್ವ, ಆ ಪಾತ್ರೆ ಕೂಡ ಈ ಕುಕ್ಕರ್ ಒಳಗಡೆ ನೀಟಾಗಿ ಇಳಿಯುವಷ್ಟು ಪ್ರಮಾಣದಲ್ಲಿ ಇರಬೇಕು, ಅಷ್ಟು ಚಿಕ್ಕದಾಗಿರಬೇಕು. ಸೊ ಕುಕ್ಕರ್ ದೊಡ್ಡ ಸೈಜ್ ಇದ್ದರೆ ಬೆಸ್ಟ್ ಅನಿಸುತ್ತೆ. ಸೊ ಇಲ್ಲಿ ನೀರನ್ನ ಹಾಕ್ಕೊಂಡು ನಂತರ ಪ್ಲೇಟ್ನ ಇಡ್ತಾ ಇದ್ದೀನಿ. ಹಾಲನ್ನು ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕಿಬಿಟ್ಟು ಬೆಲ್ಲನ ಅದಕ್ಕೆ ಹಾಕಿಬಿಟ್ಟು ವಿಷಲ್ ಕೂಗ್ಸೋರು ಇದ್ದಾರೆ. ಸೊ ಆ ಥರ ಮಾಡೋದ್ರಿಂದ ಗಿಣ್ಣು ಚೆನ್ನಾಗಿ ಬರೋದಿಲ್ಲ. ಫುಲ್ಲು ಹಾಲು ಒಡೆದಾಗ ಹೇಗಿರುತ್ತಲ್ವ ಆ ರೀತಿ ಬರುತ್ತೆ. ಈ ಥರ ಮಾಡೋದ್ರಿಂದ ಗಿಣ್ಣು ಪರ್ಫೆಕ್ಟಾಗಿ ಬರುತ್ತೆ. ಇದಕ್ಕೆ ಯಾವುದೇ ರೀತಿ ನೀರನ್ನು ನಾನು ಆ್ಯಡ್ ಮಾಡಿಲ್ಲ, ಆ್ಯಡ್ ಮಾಡಬಾರ್ದು ಕೂಡ. ಆಲ್ರೆಡಿ ಅದರಲ್ಲೂ ಸ್ವಲ್ಪ ನೀರು ಇರುತ್ತೆ, ನೀರಿನ ಅಂಶ ಇರೋದ್ರಿಂದ. ಇದಕ್ಕೆ 1 ಸ್ಪೂನ್ನಷ್ಟು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ ಇವಾಗ. ನೆಕ್ಸ್ಟ್ ಆ ಪಾತ್ರೆಗೆ ಸರಿ ಹೊಂದುವಂಥ ಒಂದು ಚಿಕ್ಕ ಪ್ಲೇಟ್ನ ಅದಕ್ಕೆ ಮುಚ್ಚಿ.
ಅದಾದ ನಂತರ ಕುಕ್ಕರ್ಗೆ ನೀವು ಅದರ ಲಿಡ್ಡನ್ನು ದಯವಿಟ್ಟು ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ. ಅದು ಹೇಳಿದ್ನಲ್ವ, ಪಾತ್ರೆನೇ ಇಟ್ಟರು ಡೈರೆಕ್ಟಾಗಿ ಹಾಲನ್ನೇ ಹಾಕಿದ್ರು ಕೂಡ ಹಾಲು ಒಡೆದಾಗೆ ಗಿಣ್ಣು ಬರುತ್ತೆ. ಸೊ ಇದಕ್ಕೂ ಕೂಡ ಅದಕ್ಕೆ ಸರಿ ಹೊಂದುವಂಥ ಒಂದು ಅಗಲವಾದ ಪ್ಲೇಟನ್ನು ಮುಚ್ಚಿಬಿಟ್ಟು ಲೋ ಫ್ಲೇಮ್ನಲ್ಲಿ ಒಂದು 30 ಮಿನಿಟ್ಸ್ ಅಂತೂ ಚೆನ್ನಾಗಿ ಬೇಯಿಸ್ಕೋಬೇಕು. ಈ ರೀತಿ ಪ್ಲೇಟ್ನ ಮುಚ್ಚಿದ ನಂತರ ಪ್ಲೇಟಿಂದ ಆವಿ ಹೊರಗಡೆ ಬರದೇ ಇರೋ ಥರ ಒಂದು ದೊಡ್ಡ ಕಲ್ಲು, ಈ ರೀತಿಯ ಕಲ್ಲುಗಳೇನಾದ್ರು ಇದ್ದರೆ ಒಂದು ಕಲ್ಲನ್ನ ಚೆನ್ನಾಗಿ ಮುಚ್ಚಿ ಯಾವುದೇ ರೀತಿ ಆವಿ ಆಚೆ ಹೋಗದೆ ಇರೋ ಹಾಗೆ, ಆಗ ಗಿಣ್ಣು ಚೆನ್ನಾಗಿ ದಪ್ಪವಾಗಿ ಬರುತ್ತೆ. ಒಂದು 30 ಮಿನಿಟ್ಸ್ ಆದ ನಂತರನೂ ಗಿಣ್ಣು ಚೆನ್ನಾಗಿ ಬಂದಿಲ್ಲ ಅಂದರೆ ಬೇಕಾದರೆ ಅದಾದ ಅಷ್ಟು ಹೊತ್ತಿನ ನಂತರ ಬೇಕಾದ್ರೆ ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ಸ್ ನೀವು ತೊಗೊಳ್ಬಹುದು. ಮೊದಲೇ ಹಾಲನ್ನ ಹಾಕಿಬಿಟ್ಟು ಮಾತ್ರ ವಿಷಲ್ಸ್ ತೊಗೋಬೇಡಿ. ಇಲ್ಲಿ ಓಪನ್ ಮಾಡಿದ್ದೀನಿ ನಾನು 30 ಮಿನಿಟ್ಸ್ ನಂತರ. ನೋಡಿ, ಗೊತ್ತಾಗ್ತಿದೆ ಅಲ್ವಾ ಹಾಲು ಇಟ್ಟಾಗ ಪಾತ್ರೆ ಹೇಗಿತ್ತು, ಇವಾಗ ಗಿಣ್ಣು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಚೆನ್ನಾಗಿ ಬಂದಿದೆ ಇಲ್ವಾ ಅಂತ ಹೇಳಿಬಿಟ್ಟು ಈ ರೀತಿ ಮನೇಲಿ ಫೋರ್ಕ್ ಇದ್ದರೆ ಈ ರೀತಿ ಚುಚ್ಚಿಬಿಟ್ಟು ನೋಡಿ, ಹಾಲು ಹಾಲು ಥರ ಬರ್ತಿಲ್ಲ ಅಂತಂದರೆ ಗಿಣ್ಣು ನೀಟಾಗಿ ಆಗಿದೆ ಅಂತಲೇ ಅರ್ಥ. ನೋಡ್ತಿದ್ರೇ ಗೊತ್ತಾಗ್ತಿಲ್ಲ ಅಲ್ವಾ ಎಷ್ಟು ನೀಟಾಗಿ ಬಂದಿದೆ ಅಂತ. ತುಂಬಾ ಈಸಿ ಕೂಡ ಹೌದು, ತುಂಬಾ ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸೊ ಇದನ್ನು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thanks for watching.